ಅಜ್ಜಿ ಊರು, ಅಜ್ಜಿ ಊರು, ಅಜ್ಜಿ ಊರು, ನಮ್ಮ ಅಜ್ಜಿ ಊರು, ನಮ್ ಪುಟ್ರಂಗ ಅಜ್ಜಿ ಊರು, ನಮ್ ಪುಟ್ರಂಗ ಅಜ್ಜಿ ಊರು. ಲೋ ರಾಜು, ಏನೋ ನೀನ್ ಎಷ್ಟು ಹಾಡ್ತೀಯ? ಅವಾಗಿಂದ ಹಾಡ್ತಾ ಇದೀಯಪ್ಪ, ನಿನ್ಗೇನ್ ಹಶು ಆಗಲ್ಲನೋ? ಅವಾಗಿಂದ ಇದು ಟ್ರೈನ್ ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ. ಅಯ್ಯ, ನಾನು ಟ್ರೈನಲ್ಲಿ ಒಳ್ಳೆ ಮಜಾ ಬರುತ್ತೆ ಅಂತ ಅನ್ಕೊಂಡಿದ್ದೆ. ಇದ್ ನೋಡಿದ್ರೆ ಇದ್ರಲ್ಲಿ ಏನು ಮಜಾ ಇಲ್ಲ. ಸುಮ್ಮನೆ ಕುತ್ಕೊಂಡಿದ್ದಂಗೆ ಆಗತ್ತಪ್ಪ. ಬರೀ ಚುಕ್ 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 ಆವಾಜ್ ಸೌಂಡ್ ಬರುತ್ತೆ ಅಷ್ಟೇ. ಇದೇನಿದು ಟ್ರೈನಾ? ಮಜಾ ಇಲ್ಲ, ಏನಿಲ್ಲ ಇದ್ರಲ್ಲಿ. ಹ್ಞೂ ಪುಟ್ಟಿ, ನಾನ್ ಮತ್ತೆ ನಿಮ್ಗೆ ಏನ್ ಹೇಳಿದ್ದು? ಟ್ರೈನ್ನಲ್ಲಿ ಹೋಗೋದ್ ಬೇಡ, ಇದ್ರಲ್ಲಿ ಕುತ್ಕೊಂಡ್ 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 ಸೊಂಟ ಎಲ್ಲ ನೋವಾಗತ್ತೆ, ಬೇಡ ಅಂತ ಹೇಳಿದ್ರೆ ಕೇಳಲ್ಲ ನೀವು. ನಿಮ್ಗೆ ಹೇಳಿದ್ರೆ ಗೊತ್ತಾಗಲ್ಲ ಅಲ್ಲ? ಈಗ ನೋಡಿ, ಸೊಂಟ ನೋವು, ತಲೆ ನೋವು ಎಲ್ಲ ಶುರು ಆಗುತ್ತೆ ಇದ್ರಲ್ಲಿ ಕುತ್ಕೊಂಡಿದ್ರೆ. ಗೊಬ್ಬು ವಾಸನೆ ಎಲ್ಲ ಬರ್ತಾ ಇರುತ್ತೆ. ಈ ಟ್ರೈನ್ ಅಂದ್ರೆ ಕಾಟ, ಇದು ಕಾಟ. ಥು. ಹೇ ಅಮ್ಮ, ಕಾಟನೂ ಇಲ್ಲ ಪಾಠನೂ ಇಲ್ಲ. ನಾನು ಟಿವಿಲಿ ಎಲ್ಲ ನೋಡಿದ್ದೀನಿ, ಮೊಬೈಲಲ್ಲಿ ಎಲ್ಲ. ಟ್ರೈನ್ ಅಂದ್ರೆ ಒಳ್ಳೆ ಹೈಫೈ ಇರುತ್ತೆ, ಒಳ್ಳೆ ಎಸಿ ಇರುತ್ತೆ, ಟೇಬಲ್ ಇರುತ್ತೆ, ಒಳ್ಳೆ ಹೈಫೈ ರೂಮ್ ಇರುತ್ತೆ. ಇದು ನೋಡಿದ್ರೆ ಕಚ್ರ ಕಚ್ರ. ನೀವೆಂತ ಇದು ಬುಕ್ ಮಾಡಿದ್ದು? ನಾನ್ ಹೇಳಿದ್ದು ಟ್ರೈನ್ ಅಲ್ಲಿ ಇದು ಅಲ್ಲ, ಅದು ಒಳ್ಳೆ ರೂಮ್ ಇರುತ್ತಲ್ಲ, ಎಸಿ ಇರೋದೆಲ್ಲ, ಆ ರೂಮ್ ಬುಕ್ ಮಾಡಿ ಅಂತ ಹೇಳಿದ್ದು ನಾನು ನಿಮ್ಗೆ. ಇದು ನೋಡಿದ್ರೆ ಕಚ್ಚರ ರೂಮ್ ಬುಕ್ ಮಾಡಿ ಇಟ್ಟಿದ್ದೀರಾ. ಓಹೋ, ಇವನ ಅಂಬಾನಿ ಅಂಬಾನಿ ಮಗ ಅಲ್ಲ, ಇವನ್ಗೆ ಎಸಿ ರೂಮ್ ಬುಕ್ ಮಾಡ್ಬೇಕಂತೆ ಹೇಳ್ತಿದ್ದ ಮತ್ತೆ. ಅರಿ ಕೇಳ್ತೀರಾ? ನಿಮ್ ಮಗ ಹೇಳಿದ್ದು ಇವನಿಗೆ AC room book ಮಾಡ್ಬೇಕಂತೆ ಇವನಿಗೆ. ನೋಡಿ.
Oh, my dear son, are you comedy me? You what thinking? Huh? I am not rich man. I am middle class. We are middle class. ಗೊತ್ತಾಯ್ತಾ ನನ್ನ ಮಗನೇ? I don't have more money. ಅದು ಒಂದು ಎಸಿ ರೂಮಿಂದು ದುಡ್ಡು 1500 ರೂಪಾಯಿ ನನ್ನ ಮಗನೇ, ಒಬ್ರಿಂದು. ಗೊತ್ತಾಯ್ತಾ? ಒಬ್ರಿಂದ ಬರೀ. ನಾವು ಎಷ್ಟು ಜನ ಇದ್ದೀವಿ? ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಜನರಿಂದು ಎಷ್ಟು ರೂಪಾಯಿ ಆಗತ್ತೆ? ಅಷ್ಟೆಲ್ಲ ದುಡ್ಡು ಆಹಾ, ಇಲ್ಲ ಮಗನೇ. <laughs> ಎಸಿ ರೂಮ್ ಅಂತ ಇವನಿಗೆ. ಎಸಿ ರೂಮ್ ಇದ್ರಿಂದು ಚಾರ್ಜ್ ಬರೀ 200 ರೂಪಾಯಿ ಅಷ್ಟೇ ಈ ರೂಮಿಂದು, ಗೊತ್ತಾಯ್ತಾ? ಥೋ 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 ಥೋ, ಸೈಲೆನ್ಸ್. ನಿಮ್ದು ಅಪ್ಪ ಅಮ್ಮ ಮಕ್ಕಳಿಂದ ಅಲ್ಲ, ಯಾವತ್ತು ನೋಡಿದ್ರು ಜಗಳ, ಮನೆಯಲ್ಲೂ ಜಗಳ, ಇಲ್ಲಿ ಟ್ರೈನಲ್ಲಿ ಬಂದಿದ್ದೀವಿ, ಇಲ್ಲಿ ಕೂಡ ಜಗಳ ನಿಮ್ದು. ಸುಮ್ಮನಿರಿ. ರಾಜು, ನೀನು ಹೇಳಿದ್ದು ಹಾಡು ಯಾವ್ದು ಮಗ ಅದು? ಅದು ಹಾಡು ಚೆನ್ನಾಗಿತ್ತು, ನಾನು ಕೂಡ ಹಾಡ್ತೀನಿ, ಒಳ್ಳೆ ಮಜಾ ಮಾಡೋಣ. ಈಗ ಇದು ಬುಕ್ ಮಾಡಾಗಿದೆ, ಇದರಲ್ಲಿ ನಾವು ಒಳ್ಳೆ ಎಂಜಾಯ್ ಮಾಡೋಣ. ಅದು ಎಸಿನ ಪೇಸಿನ ನಮಗೆ ಇದರಿಂದ ಏನಿದು, ಕಿಟಕಿ ಓಪನ್ ಮಾಡಿದ್ರೆ ಒಳ್ಳೆ ಗಾಳಿ ಬರುತ್ತೆ. ಈಗ ಚಳಿಗಾಲ. ಈ ಚಳಿಗಾಲದಲ್ಲಿ ಎಸಿಯಲ್ಲಿ ಕುತ್ಕೊಂಡು ಹೋಗಿದ್ರೆ ಏನಿಲ್ಲ ನನ್ನ ಮಕ್ಕಳ್ರ, ಇವರಿಗೆ ಎಸಿ ಅಂತೆ. ಇದು ಜನರಲ್ ವಾರ್ಡಲ್ಲಿ ಈ ರೂಮಲ್ಲಿ ಬೇರೆ ಯಾರು ಜನನೂ ಇಲ್ಲ, ಏನೂ ಇಲ್ಲ. ಇವತ್ತು ನಾವೇ ಇದ್ದೀವಿ. ಅದೃಷ್ಟ ಅದೃಷ್ಟ ಪಡ್ಬೇಕು ನಾವು. ದೇವರು ಕೂಡ ನಮ್ಮ ಜೊತೆ ಇದ್ದಾನೆ. ಈಗ ನಾವು ಒಳ್ಳೆ ಹಾಡು ಹಾಡೋಣ. ಯಾವುದದು ಹಾಡು ರಾಜು ಮಗ, ನೀನು ಹೇಳಿದ್ದು ಹಾಡು ನೋಡೋಣ.
ಹ್ಞೂ ಅಜ್ಜಿ, ಹಾಡ್ತೀನಿ. ಅದು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು ಗಾಡಿ, ಬನ್ನಿ ಹತ್ತಿರಿ ಗಡಿ ಬಿಡಿ ಮಾಡಿ. ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು ಗಾಡಿ, ಬನ್ನಿ ಹತ್ತಿರಿ ಗಡಿ ಬಿಡಿ ಮಾಡಿ. ಊರಿಂದೂರಿಗೆ ಹೋಗೋಣ, ನಮ್ಮಯ ನಾಡನ ಸುತ್ತೋಣ, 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 ನಮ್ಮಯ ನಾಡನ ಸುತ್ತೋಣ. ಕುಂದಾಪುರ್ಗೆ ಹೋಗೋಣ, ನಮ್ಮಜ್ಜಿ ಊರು ನೋಡೋಣ, ನಮ್ಮ ಅಜ್ಜಿ ಊರಿನ ಜಾತ್ರೆ ನೋಡೋಣ, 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 ನಮ್ಮ ಅಜ್ಜಿ ಊರಿನ ಜಾತ್ರೆ ನೋಡೋಣ.
Wow, beautiful. ನಾನು ಕೂಡ ಹಾಡ್ತೀನಿ. ಈಗ ನಾವು ಅಂತಾಕ್ಷರಿ ಆಡೋಣ.
ಅಜ್ಜಿ, ಅಜ್ಜಿ, ಅಂತಾಕ್ಷರಿ ಆಮೇಲೆ ಆಡೋಣ. ನನಗೆ ಇವಾಗ ಜೋರು ಹಸಿವು ಆಗ್ತಿದೆ. ಇಲ್ಲಿ ಏನು ಇಲ್ಲಿ ಮಾರಕ್ಕೆ ಬರ್ತಾ ಇಲ್ಲ, ಏನಿಲ್ಲಪ್ಪ. ಹಸಿವು ಆಗ್ತಿದೆ ನನಗೆ.
ವಡಪಾವ್, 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 ಬಿಸಿ ಬಿಸಿ ವಡಪಾವ್, ವಡಪಾವ್, ಸಮೋಸ, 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 ಬಿಸಿ ಬಿಸಿ ಸಮೋಸ, ಸಮೋಸ. 30 ರೂಪಾಯಿಗೆ ಎರಡು ಸಮೋಸ, 30 ರೂಪಾಯಿಗೆ ಎರಡು ವಡಪಾವ್, ವಡಪಾವ್, ವಡಪಾವ್. ಬನ್ನಿ ಅಮ್ಮ, ಬನ್ನಿ ಅಮ್ಮ, ವಡಪಾವ್, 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 ವಡಪಾವ್ ತಗೊಳ್ಳಿ, ತಗೊಳ್ಳಿ, ವಡಪಾವ್, ವಡಪಾವ್, ವಡಪಾವ್.
ಅಯ್ಯ, ಅಜ್ಜಿ, ಅಜ್ಜಿ, ವಡಾಪಾವ್, ವಡಾಪಾವ್ ಬಂತು, ಸಮೋಸ ಬಂತು. ನನಗೆ ವಡಾಪಾವ್ನು ಬೇಕು, ಸಮೋಸಾನು ಬೇಕು. ನಾನು ಎರಡು ತಿಂತೀನಿ, ಹಸಿವು ಆಗ್ತಿದೆ ನನಗೆ.
ಹ್ಞೂ, ಕೊಡಿಸ್ತೀನಿ, ಕೊಡಿಸ್ತೀನಿ. ವಡಪಾವ್ನು ಕೊಡಿಸ್ತೀನಿ, ಸಮೋಸಾನು ಕೊಡಿಸ್ತೀನಿ, ತಿನ್ನಿ ಅಂತೆ.
ಅಜ್ಜಿ, ಅಜ್ಜಿ, ನನ್ಗೂ ಬೇಕು. ಬರೀ ಅಕ್ಕಯ್ಯಂಗೆ ಮಾತ್ರನಾ? ನನ್ಗೆ ಇಲ್ವಾ?
ಹ್ಞೂ ಮಗ, ನನ್ ಬಂಗಾರ ರಾಜು, ನಿನ್ಗೂ ಇದೆ ಕಣೋ. ಏನ್ ಬೇಕು ತಗೋ, ತಿನ್ನು.
ಹ್ಞೂ ಅಜ್ಜಿ. ಫ್ರೆಂಡ್ಸ್, ನಾವು ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ, ಅಜ್ಜಿ ಊರಿನ ಜಾತ್ರೆ ನೋಡಕ್ಕೆ, ಕುಂದಾಪುರದ ಕೋಟೇಶ್ವರದ ಜಾತ್ರೆ. ಫ್ರೆಂಡ್ಸ್, ಫ್ರೆಂಡ್ಸ್, ನಿಮ್ಮೂರಲ್ಲಿ ಕೂಡ ಜಾತ್ರೆ ಸ್ಟಾರ್ಟ್ ಆಯ್ತಾ? ಜಾತ್ರೆ ಸ್ಟಾರ್ಟ್ ಆಗಿದ್ರೆ ನಮ್ಗೆ ಕಮೆಂಟ್ ಮಾಡಿ ಹೇಳಿ, ಆಯ್ತಾ? ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೂ ಕೂಡ ನಮ್ಮ ಮಲ್ನಾಡ್ ಮಕ್ಕಳು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾವು ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care.